ಸಾಡೇಸಾತ್ ಬಂದಾಗ ಸಾಡೇಸಾತ್ ಅಂತ ಹೇಳಿದ್ರೆ ಅದು ಹಿಂದಿಯಲ್ಲಿ ಸಾಡೆ ಅಂತಂದರೆ ಅರ್ಧ, ಸಾತ್ ಅಂದರೆ ಏಳು, 7.5 ವರ್ಷಗಳು ನಮಗೆ ಶನಿಯ ಪ್ರಭಾವ ಇರುತ್ತೆ ಅಂತ ಜ್ಯೋತಿಷ್ಯರೆಲ್ಲ ಹೇಳ್ತಾರೆ. ನಮಗೂ ಎಲ್ಲ ಗೊತ್ತಿದೆ. ನಮ್ಮ ರಾಶಿಯ ಹಿಂದಿನ ಮನೆಗೆ ಬಂದಾಗ, ನಮ್ಮ ರಾಶಿಯಲ್ಲಿ ಬಂದಾಗ ಮತ್ತು ನಮ್ಮ ರಾಶಿಯ ಮುಂದಿನ ಮನೆಗೆ ಬಂದಾಗ 7.5 ವರ್ಷದ ಶನಿಯ ಒಂದು ಪ್ರಭಾವ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ಅನುಸರಿಸಬೇಕಾದ ನಿಯಮಗಳೇನು, ಪೂಜೆ ಮಾಡೋ ವಿಧಾನಗಳೇನು ಅನ್ನೋದನ್ನು ತಿಳಿಸ್ತೀನಿ. ಅಧೈರ್ಯ ಪಡೆದಿರ ಪ್ರತಿನಿತ್ಯ ಆ ಸಂದರ್ಭದಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಬೇಕು. ಏನು ಅಶ್ವತ್ಥ ಪ್ರದಕ್ಷಿಣೆ? ಬರೀ ಅರಳಿ ಮರ ಸುತ್ತ ಹಾಕ್ಬಿಟ್ರೆ ಸಾಕಾ? ಅಲ್ಲ. ಬೇವಿನ ಮರ, ಅರಳಿ ಮರ ಮತ್ತು ನಾಗರ ಶಿಲೆಗಳು, ನಾಗಯಕ್ಷಿ ಅಂತ ಹೇಳಿ ಮಧ್ಯದಲ್ಲಿ ಸಪ್ತಫಣಿ ಅನ್ನೋದು ಆ ನಾಗಯಕ್ಷಿಯ ಬಲಭಾಗದಲ್ಲಿ, ಎಡಭಾಗದಲ್ಲಿ 8 ರೂಪದಲ್ಲಿರುತ್ತಾರೆ. ಆ ನಾಗ ದೇವತೆಗಳ ಸಮ್ಮಿಳನದ ಒಂದು ಪ್ರಕ್ರಿಯೆ. ಈ 3 ವಿಗ್ರಹಗಳು, ಬೇವಿನ ಮರ ಮತ್ತು ಅರಳಿ ವೃಕ್ಷ ಇರುವಂಥದ್ದನ್ನು ಅಶ್ವತ್ಥಕಟ್ಟೆ ಅಂತಾರೆ. ಶನಿವಾರಗಳಲ್ಲಿ ಬಹಳ ವಿಶೇಷವಾದಂತಹದ್ದು ಅಶ್ವತ್ಥ ಪ್ರದಕ್ಷಿಣೆ. ಹಾಗೆ ಸಾಡೇಸಾತ್ ಬಂದಂತಹ ಸಂದರ್ಭ 7.5 ವರ್ಷಗಳಲ್ಲಿ ಕನಿಷ್ಠ ವಾರದಲ್ಲಿ ಒಂದು ದಿನವಾದರೂ ಈ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡುವಂತಹ ಒಂದು ಪದ್ಧತಿಯನ್ನು ಇಟ್ಟುಕೊಂಡ್ರೆ, ಪ್ರತಿನಿತ್ಯ ಮಾಡಿದ್ರೆ ಬಹಳ ಸಂತೋಷ. ಕಂಟಿನ್ಯೂಸ್ ಆಗಿ ಒಂದು 48 ದಿನಗಳು ಮಾಡಿ, ಆ ನಂತರ ವಾರದಲ್ಲಿ ಒಂದು ದಿನವಾದರೂ ಶನಿವಾರ ಆಗಲಿ, ಭಾನುವಾರ ಆಗಲಿ, ಗುರುವಾರ ಆಗಲಿ, ಮಂಗಳವಾರ ಆಗಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ಶನೈಶ್ಚರನ ಪ್ರಭಾವದಿಂದ ನಮಗೆ ನಮ್ಮ ಜೀವನದ ಪ್ರಾರಬ್ಧ ಕರ್ಮಗಳನ್ನು ಅನುಭವಿಸ್ಕೊಳ್ಳೋದಕ್ಕೆ ನಮಗೆ ಶಕ್ತಿ ಸಿಗ್ತಾ ಹೋಗುತ್ತೆ. ಈ ರೀತಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಶನೈಶ್ಚರನ ಪ್ರಭಾವ, ಶನೈಶ್ಚರನ ಸಾಡೇಸಾತ್ ಸಂದರ್ಭದಲ್ಲಿ ಬರುವಂತಹ ನಮ್ಮ ಪ್ರಾರಬ್ಧ ಕರ್ಮಗಳ ಅನುಭವವನ್ನು ನಾವು ಸುಖಮಯವಾಗಿ ಅನುಭವಿಸ್ತಾ ಹೋಗ್ಬೋದಾಗುತ್ತೆ. ಸಾಕಷ್ಟು ಸಾಲದ ಬಾಧೆ ಆಗುತ್ತೆ, ಹಣದ ಹಿಂಸೆ ಆಗುತ್ತೆ, ನೆಂಟರಿಷ್ಟರಿಂದೆಲ್ಲ ಅಪಮಾನಗಳಾಗ್ತಾ ಇರುತ್ತೆ. ಹುಟ್ಟಿದ ಮಕ್ಕಳಿರ್ಬಹುದು, ಒಡ ಹುಟ್ಟಿದ ಅಣ್ಣ ತಮ್ಮಂದರು, ಅಕ್ಕ ತಂಗಿರಿರಬಹುದು, ನಮ್ಮ ಬಂಧು ಬಾಂಧವರು ರಿಲೇಷನ್ಸ್ ಇರಬಹುದು, ವಿಪರೀತವಾಗಿ ಕೀಳಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸ ಅನ್ನೋದನ್ನು ಕಳ್ಕೊಳ್ಬಾರ್ದು. ಜೀವನ ಪ್ರಾತಃ ಕಾಲ 7 ಗಂಟೆ ಆಗಿದ್ದು ಸಾಯಂಕಾಲ 7 ಗಂಟೆ ತಿರ್ಗಾ ಹಾಗೇ ಆಗುತ್ತೆ. ಹಾಗೆ ಸಾಯಂಕಾಲ 7 ಗಂಟೆ ಆದಮೇಲೆ ಮತ್ತೆ ಪ್ರಾತಃ ಕಾಲ ಬಂದೇ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ನಮಗೆ ಸದಾಕಾಲ ಇರಬೇಕು. ಬಲಗಾಲ ಮುಂದೆ ಇಟ್ಟರೆ ಮತ್ತೆ ಎಡಗಾಲ ಮುಂದೆ ಇಡಲೇಬೇಕು. ಬರೀ ಬಲಗಾಲಲ್ಲಿ ನಡ್ಕೊಂಡು ಹೋಗೋಕ್ಕೆ ಸಾಧ್ಯವೇ ಇರೋದಿಲ್ಲ. ಹೇಗೋ ಹಾಗೆ ಕಷ್ಟ ಅನ್ನೋದು ಬರೋದು ಸಹಜವಾಗಿ ಬರುತ್ತೆ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಆಕಾಶ ಬಿದ್ದು ಹೋಯಿತು ಅಂತ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಕಷ್ಟ ಬಂದಿರೋದು ಬೇಗ ನಿವಾರಣೆ ಆಗತ್ತೆ.
ನಿಮ್ಮ Zee Kannada News ಚಾನೆಲ್ ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.